Hello hi ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಉಡುಪಿ ಜಿಲ್ಲೆಯ ಕಾಪುವಿನಲ್ಲಿದ್ದೇನೆ. ಕಾಪು ಬೀಚಲ್ಲಿ ಕಡಲ ಪರ್ಬ ಫುಡ್ ಫೆಸ್ಟಿವಲ್ ನಡೀತಾ ಇದೆ. ಅಲ್ಲಿ ಹೋಗೋಣ ಬನ್ನಿ, ಏನೆಲ್ಲ ಇದೆ ನೋಡಿಕೊಂಡು ಬರೋಣ. ನಾವು ಕಡಲ ಪರ್ಬಕ್ಕೆ ಎಂಟ್ರಿ ಆಗುವಾಗಲೇ ನಮಗೆ ಉಡುಪಿ ಜಿಲ್ಲೆಯ ಪ್ರಖ್ಯಾತ ತುಳು ಲಾಕ್ಸು ಉಡುಪಿ ಕಪಲ್ ಲಾಕ್ಸ್ ಅವರು ಸಿಕ್ಕಿದ್ರು. ಅವರನ್ನು ಭೇಟಿಯಾಗಿ ತುಂಬ ಖುಷಿಯಾಯಿತು.
ರಾಜ್ಯದ ಸ್ಥಾಪನೆಯನ್ನು ಮಾಡಿದಂತಹ ಮಧ್ವಾಚಾರ್ಯರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಉಡುಪಿಯ ಅಷ್ಟಮಠಗಳ ಯತಿ ಪರಂಪರೆಯನ್ನು ಬೆಳಗಿದ ವಾದಿರಾಜಗುರು ಸಾರ್ವಭೌಮರು ಬರೆದಂತಹ ಬಹಳ ಸುಂದರವಾದಂತಹ ಶ್ರೀಮನ್ನಾರಾಯಣನ ದಶಾವತಾರಗಳನ್ನು ವರ್ಣಿಸುವಂತಹ ಗೀತೆಯೊಂದಿಗೆ ಕಾರ್ಯಕ್ರಮ ಮುಂದುವರಿತಾ ಇದೆ. ಜನ್ಯ ಪ್ರಸಾದ್ ಅನಂತ.
ಕಾಪುಗೆ ಬಂದ್ರೆ ಇಲ್ಲಿ ಬನ್ನಿ, ಇಲ್ಲಿ ಫ್ರೆಶ್ ಬಂಡ ನೀರು ಸಿಗುತ್ತೆ.
ಮುಂದೆ ಬರಬೇಕು ಹುಡುಗರು, ಯಾಕಂದ್ರೆ ಈ ಕೆಲಸ ಮಾಡುವವರು ಕಡಿಮೆ ಇದೆ.
ತೆಂಗಿನ ಮರ ತೆಂಗಿನ ಮರ ಹತ್ಲಿಕ್ಕೆ ಯಾರಿಗೆ ಬೇಕು ನೋಡಿ, ಅವರಿಗೆ ಇವರು ಟ್ರೈನಿಂಗ್ ಕೊಡ್ತಾರಂತೆ. ಮುಲ್ಕಿಯಲ್ಲಿ ಮುಲ್ಕಿ ಬಸ್ ಸ್ಟ್ಯಾಂಡ್ ಹತ್ರ ಅಂಗಡಿ ಇದೆ.
ಆಸಕ್ತರು. ಅಂಗಡಿ ಇದೆ. ಯುವಕರು ಮುಂದೆ ಬರಬೇಕು, ಒಳ್ಳೆ ಸಂಪಾದನೆ ಮಾಡಬಹುದು. ದಿವಸಕ್ಕೆ ಒಳ್ಳೆ ರೀತಿಯಲ್ಲಿ ಯಂತ್ರದ ಮೂಲಕ, ಮಿಷನ್ ಮೂಲಕ, ತೆಂಗಿನ ಮರ ಅಥವಾ ಏರುವ ಸಾಧನದ ಮೂಲಕ ಮರ ಹತ್ತಿ ಒಳ್ಳೆ ರೀತಿಯಲ್ಲಿ ಹತ್ತಿದ್ರೆ ಒಳ್ಳೆ ಸಂಪಾದನೆ ಮಾಡಬಹುದು.
Thank you.
ಹಾಡಿನೊಂದಿಗೆ ಕಾರ್ಯಕ್ರಮ ಮುಂದುವರಿತಾ ಇದೆ. ಸಾಹಿತ್ಯ ಮತ್ತು ಸಂಗೀತ.
ಸಭಾ ಕಾರ್ಯಕ್ರಮವನ್ನು ಶುರು ಮಾಡುವ.
ಆಗಿದ್ದಾರೆ. ಹಾಗಾಗಿ ತಮ್ಮೆಲ್ಲರ ಅವಿರತವಾದಂಥ ನಿಸ್ವಾರ್ಥ ಪ್ರಯತ್ನ.
ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಉಡುಪಿ ಜಿಲ್ಲೆಗೆ ಬಂದರೆ ಈ ಕಾಪುಗೆ ಬಂದು ದೀಪಸ್ತಂಭವನ್ನು ನೋಡಿಕೊಂಡು ಹೋಗಿ. ರಾತ್ರಿ ನೋಡಿ ಈ ಥರ ಕಾಣುತ್ತೆ, ಅದರಲ್ಲೆಲ್ಲ ಲೈಟ್ ಆಗ್ತಾ ಉಂಟು ನೋಡಿ. ಮತ್ತು ಇಲ್ಲಿ ಬೀಚ್, ನಮ್ಮ ಕಾಪು ಬೀಚ್. ಹಗಲಿಗೆ ಭಾಳ ಸರ್ತಿ ಈ ದೀಪಸ್ತಂಭ ನೋಡಲಿಕ್ಕೆ ಬಂದಿದ್ದೇನೆ. ಈ ಸರ್ತಿ ರಾತ್ರಿಗೆ ಇವಾಗ ಎಂಟೂವರೆ ಗಂಟೆ ಆಯಿತು. ಎಂಟೂವರೆ ಗಂಟೆಗೆ ದೀಪಸ್ತಂಭದ ಸ್ಟೆಪ್ಸ್ ಮೆಟ್ಟಿಲನ್ನು ಹತ್ತಾ ಇದ್ದೇನೆ. ಇವತ್ತೆಲ್ಲ ಇಲ್ಲಿ ಹೋಗ್ಲಿಕ್ಕೆ ಬಿಡ್ತಾರೆ. ಬನ್ನಿ ಹೇಗೆ ಕಾಣ್ತದೆ ನೋಡುವ. ಹಬ್ಬ ಎಲ್ಲ ಫುಡ್ ಸ್ಟಾಲು, ಸ್ಟೇಜ್ ಫಂಕ್ಷನ್ ಎಲ್ಲ ಇಲ್ಲಿ ಆಗ್ತಾ ಉಂಟು. ಇದು ಬೀಚ್. ಈ ಸೈಡೆಲ್ಲ ಕಾಣೋದಿಲ್ಲ. ಇಲ್ಲಿ ಕತ್ತಲೆ ಉಂಟು ತುಂಬ, ಲೈಟ್ ಕೂಡ ಉಂಟು. ಯಾಕೆ ಹಾಕಲಿಲ್ಲ ಗೊತ್ತಿಲ್ಲ. ಇದ್ರೆ ಲೈಟೆಲ್ಲ ಹಾಕಿದರೆ ತುಂಬ ಜನ ಇಲ್ಲಿಗೆ ಬಂದರೆ ಸೇಫ್ಟಿಗೆ ಕೂಡ ಒಳ್ಳೆಯದಲ್ಲ. ಆ ಸೈಡಲ್ಲೆಲ್ಲ ಬೀಚ್ ಇದೆ, ಮಕ್ಕಳೆಲ್ಲ ಬಂದರೆ ಕಷ್ಟ, ಅದಕ್ಕೆ ಹಾಕಲಿಲ್ಲ ಇರ್ಬೋದು. ಅಥವಾ ಒಂದೆರಡು ಹಾಕಬೇಕಿತ್ತು, ಪರವಾಗಿಲ್ಲ, ಎಂತ ಮಾಡ್ತಲ್ಲ, ನಾವು ಹೋಗುವ.
ಅನೇಕರ ಇಂಥವರ ಕೃತ್ಯಗಳು.
ನೋಡಿದಿರಲ್ಲ ನಮ್ಮ ಕಾಪು ಕಡಲ ಪರ್ಬವನ್ನು, ತುಂಬ ಸಖತ್ತಿದೆ. ತುಂಬ ಜನ ಸಿಕ್ಕಿದ್ರು, ನಮ್ಮ ಫಾಲೋವರ್ಸ್ ಇರ್ಬೋದು, ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ಎಲ್ಲ ತುಂಬ ಸಿಕ್ಕಿದ್ರು, ಮಾತಾಡಿಲ್ಲ, ತುಂಬ ಖುಷಿ ಆಯಿತು. ಫುಡ್ ಫೆಸ್ಟಿವಲ್ ಎಲ್ಲ ತುಂಬ ಸಖತ್ತಿದೆ. ಮತ್ತು ನೆಲಕ್ಕೆಲ್ಲ ಕಾರ್ಪೆಟನ್ನು ಹಾಕಿದ್ದಾರೆ, ಹೊಯ್ಗೆ ಎಲ್ಲ ಏನಿಲ್ಲ, ಚೆನ್ನಾಗಿ ನಡ್ಕೊಂಡೆಲ್ಲ ಹೋಗ್ಬೋದು. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇದು ಕಾರ್ ಪಾರ್ಕ್ ಸ್ಥಳ. ಇಲ್ಲಿ ಪಾರ್ಕ್ ಮಾಡಿ ಒಂದು ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು, ರಿಕ್ಷಾ ಎಲ್ಲ ಸಿಗುತ್ತೆ. ಆ, ಸಂಜೆ ಹೊತ್ತು ಬಂದರೆ ಇಲ್ಲಿ ತುಂಬ ಸಖತ್ತಿರುತ್ತೆ. ಮಾತೆರ್ಲ ಈ ಒಂಜಿ ಕಡಲ ಪರ್ಬಗ್ ಬಲೆ, ಮಸ್ತ್ ಶೋಕುಂಡು, ಮಸ್ತ್ ಗಮ್ಮತ್ ಮಲ್ಪೊಲಿ, ಫುಡ್ ಪೂರ ಸಖತ್ತುಂಡು. Thank you, bye.